ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಇದೊಂದು ವ್ಯಾಗನರ್ ಇದೆ ಗಾಡಿ ಇದು?
ಹೌದು ಸರ್.
ಮಾರುತಿ ಸುಜುಕಿ.
ಹಾಂ, Maruti Wagonr.
ಮಾಡಲ್ ಎಷ್ಟು ಇದು?
ಸರ್, ಎರಡು ಸಾವಿರದ ಆರು ಸರ್.
ಎರಡು ಸಾವಿರದ ಆರ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ ನಾಲ್ಕು ಆಗಿದೆ ಸರ್.
ನಾಲ್ಕು ಓನರ್ ಆಗಿದ್ದಾರೆ.
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಶೂರೆನ್ಸ್ ಒಂದು ಇಪ್ಪತ್ತು ದಿವಸ ಆಯ್ತು ಕಟ್ಟಿ.
ಹಾಂ.
ಎಫ್ ಸಿ ಏನಿದೆ ಇಪ್ಪತ್ತು ಏಳರ ತನಕ ಇದೆ ಸರ್.
ಇಪ್ಪತ್ತೇಳು ತನಕ ಇದೆಯಾ?
ಹಾಂ, ಎರಡು ಸಾವಿರದ ಇಪ್ಪತ್ತೇಳರ ತನಕ ಇದೆ.
ಇದು ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಕ್ಯಾಶ್ ಇದೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ ಓಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಫುಲ್ ಕಂಡೀಷನ್ ಇದೆ ಸರ್. ಎ ಸಿ ಇಲ್ಲ ಸರ್ ಅದರಲ್ಲಿ.
ಹಾಂ.
ಎ ಸಿ ಸ್ವಲ್ಪ ಕೆಲಸ ಇದೆ ಸರ್ ಅದರಲ್ಲಿ. ಗ್ಯಾಸ್
ಇಂಜಿನ್ ಫೀಚರ್ಸ್ ಬರ್ತಿದೆ ಗಾಡಿದು?
ಸರ್, ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ.
ಹೊಸ ಸೀಟ್ಗಳು ಹಾಕ್ಸಿದ್ದೀನಿ.
ಹಾಂ.
ನಾಲ್ಕು ಟೈರ್ ಹೊಸವು, ನಾಲ್ಕು ಡಿಸ್ಕ್ ಹೊಸವು.
ಹಾಂ.
ಸ್ಟೆಪ್ನಿ ಏನಿದೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಹಾಂ.
ಸರ್, ಅದು ಕರ್ನಾಟಕ ಟ್ರಾನ್ಸ್ಫರ್ ಆಗಿದೆ.
ಹಾಂ.
ಹಾಂ, ಕರ್ನಾಟಕ ಟ್ರಾನ್ಸ್ಫರ್.
ಕರೆಂಟ್ ಟ್ರಾನ್ಸ್ಫರ್ ಆಗಿದೆಯಾ?
ಹಾಂ, ಆಗಿದೆ ಸರ್.
ಮೊದಲಿಂದ ಇತ್ತು ಗಾಡಿದು?
ಸರ್, ಮೊದ್ಲು ಇಲ್ಲಿ ನಮ್ಮ ಬಂದಿಂದ ಇಲ್ಲೇ ಇದೆ ಸರ್, ನಮ್ಮಲ್ಲಿ ಇದೆ, ನಮ್ಮ ಹತ್ರನೇ ಇದೆ.
ಹೌದಾ?
ಹ್ಮ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಇದು ಮುದ್ಗಲ್ ಅಂತ ಸರ್, ಇದು ರಾಯಚೂರು ಡಿಸ್ಟಿಕ್, ಲಿಂಗಸೂರ್ ಹತ್ರ.
ರಾಯಚೂರು ಡಿಸ್ಟ್ರಿಕ್ಟ್ ಲಿಂಗಸೂರಾ?
ಹಾ.
ಓಕೆ, ಪೆಟ್ರೋಲ್ ಇದು?
ಹಾ, ಪ್ಯೂರ್ ಪೆಟ್ರೋಲ್ ಸರ್.
ಪೆಟ್ರೋಲ್ ಗಾಡಿ. ಎಷ್ಟು ಕೊಡ್ತದೆ ಮೈಲೇಜು?
ಏನು ಸರ್?
ಮೈಲೇಜ್ ಎಷ್ಟು ಬರ್ತದೆ ಇದು?
ಸರ್, ಇಪ್ಪತ್ತರಿಂದ ಇಪ್ಪತ್ತೊಂದು ಬರುತ್ತೆ ಸರ್ ಅದು.
ಇಪ್ಪತ್ತು ಬರ್ತದೆ?
ಹಾಂ ಸರ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂದು ನಲ್ವತ್ತು ಹೇಳಿದೀವಿ ಸರ್.
ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಸರ್, ಬಂದರೆ ಒಂದು ಹತ್ತು ಸಾವಿರ ಹಿಂದೆ ಮುಂದೆ ಮಾಡಿಕೊಡೋಣ ಸರ್.
ಒಂದು ಹತ್ತು ಸಾವಿರ ಹೆಚ್ಚು ಮಾಡ್ತೀರಾ?
ಹಾಂ ಸರ್.
ಈಗ ಹೇಳ್ತಿರೋದು ಎಷ್ಟು?
ಒಂದು ನಲ್ವತ್ತು ಸರ್.
ಒಂದು ಲಕ್ಷ ನಲ್ವತ್ತು ಸಾವಿರ.
ಹಾಂ ಸರ್.
ಮೊದಲು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ಗಾಡಿನ.
ಹಾಂ, ಮಾಡ್ತೀನಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಮಾಡಿಕೊಡ್ತೀನಿ.
Thank you.
Okay, thanks.